ನಮಸ್ತೆ, Navakarnatakatv ಗೆ ಸ್ವಾಗತ. ಸಿಎಂ ಸ್ಥಾನ ಬದಲಾವಣೆ ವಿಚಾರ ಬೂದಿ ಮುಚ್ಚಿದ ಕೆಂಡದಂತೆ, ಗಾಳಿ ಬೀಸಿದ್ರೆ ಹೊತ್ತಿ ಉರಿಯಲಿದೆ. ಸಿಎಂ ಕುರ್ಚಿ ರಾಜಕಾರಣಕ್ಕೆ ಮಠಾಧೀಶರ ಎಂಟ್ರಿ, ಸ್ವಾಮೀಜಿಗಳಿಂದ ಗೃಹ ಸಚಿವ ಪರಮೇಶ್ವರ ಪರ ಬ್ಯಾಟಿಂಗ್. ಕೊರಟಗೆರೆಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಸ್ವಾಮೀಜಿಗಳಿಂದ ಒತ್ತಾಯ. ಪರಮೇಶ್ವರ್ ಸಿಎಂ ಆಗ್ಬೇಕು ಎಂದ ಸ್ವಾಮೀಜಿಗಳು, ಐದು ವರ್ಷ ಸಿದ್ದರಾಮಯ್ಯನೇ ಸಿಎಂ ಅಂತ ಹೈಕಮಾಂಡ್ ಎಲ್ಲೂ ಹೇಳಿಲ್ಲ. ಸಿಎಂ ಸ್ಥಾನ ಬದಲಾವಣೆ ವಿಚಾರ ಬೂದಿ ಮುಚ್ಚಿದ ಕೆಂಡದಂತೆ, ಗಾಳಿ ಬೀಸಿದ್ರೆ ಹೊತ್ತಿ ಉರಿಯಲಿದೆ. ಹೈಕಮಾಂಡ್ ಕೆಂಡ ಹೊರ ಹಾಕಿದ್ರಿಂದ ಅವರ ಪಕ್ಷದವರೇ ಬೆನ್ನು ಹತ್ತಿದ್ದಾರೆ. ಬೂದಿ ಮುಚ್ಚಿದ ಕೆಂಡ ಈಗ ಹೊರಗೆ ಬಂದಿದೆ. ಚಂಡಮಾರುತ ಗಾಳಿ ಬೀಸಿದ್ರೆ ಕೆಂಡ ಜೋರಾಗಿ ಹೊತ್ತು ಉರಿಯಲಿದೆ. ಆಯ್ಕೆ ಮಾಡಿ ತೀರ್ಮಾನ ಮಾಡಿದ್ರೆ ನಾವು ಏನು ಮಾಡೋಕ ಬರೋದಿಲ್ಲ. ಒಂದು ಅವಕಾಶ ಇದೆ ಪರಮೇಶ್ವರ್ಗೆ, ಸಿಎಂ ಮಾಡಿ ಅಂತ ಕೇಳ್ತಾ ಇದ್ದೀವಿ. ಹೀಗಂತ ತುಮಕೂರಿನ ಅಟವಿ ಮಠದ ಶ್ರೀ ಶಿವಲಿಂಗ ಮಹಾಸ್ವಾಮೀಜಿ ಹೇಳಿಕೆ ಕೊಟ್ಟಿದ್ದಾರೆ.
ಜನಮೆಚ್ಚಿದ ನಾಯಕನಾಗಿರ್ತಕ್ಕಂಥ ಜಿ ಪರಮೇಶ್ವರ್ ಬಗ್ಗೆ ನಾವೆಲ್ಲ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಬೇಕಾಗಿದೆ. ಇದೊಂದು ಒಳ್ಳೆಯ ಸುವರ್ಣ ಅವಕಾಶ ಇದು. ಯಾಕೆಂತಂದ್ರೆ ಸದ್ಯ ಮುಖ್ಯಮಂತ್ರಿಯನ್ನು ಆಯ್ಕೆ ಮಾಡ್ತಕ್ಕಂಥ ಒಂದು ಹೋರಾಟ ನಡೆದಿದೆ. ಆದರೆ ಹೈಕಮಾಂಡ್ನವ್ರು ಯಾವುದಕ್ಕೂ ತೀರ್ಮಾನ ತಗೊಂಡಿಲ್ಲ ಇಲ್ಲಿವರೆಗೂ. ಯಾರ ಬಗ್ಗೆನೂ ಏನು ಎರಡು ಮಾತನ್ನು ಉಸಿರು ಆಡಿಲ್ಲ. ಅದಕ್ಕೆ ನಾವೆಲ್ಲ ಕೂಡಿ ಏನಾಗಬೇಕಾಯ್ತಂದ್ರೆ, ನಮ್ಮ ತುಮಕೂರು ಜಿಲ್ಲೆಯೊಳಗೆ ಯಾರೂ ಮುಖ್ಯಮಂತ್ರಿ ಆಗಿಲ್ಲ, ಇಲ್ಲಿವರೆಗೆ ಯಾರೂ ಮುಖ್ಯಮಂತ್ರಿ ಆಗಿಲ್ಲ. ಇಡೀ ಶಿವಮೊಗ್ಗ ಜಿಲ್ಲೆಯಲ್ಲಿ ನಾಲ್ಕು ಜನ ಮುಖ್ಯಮಂತ್ರಿ ಆಗಿದ್ದಾರೆ. ಎಲ್ಲ ಮೂವತ್ತು ಜಿಲ್ಲೆಯಲ್ಲಿ ಪ್ರತಿ ಜಿಲ್ಲೆಗೆ ಒಬ್ಬೊಬ್ಬರು ಮುಖ್ಯಮಂತ್ರಿ ಆಗಿದ್ದಾರೆ. ಇದೊಂದು ತುಮಕೂರು ಜಿಲ್ಲೆಗೆ ಮುಖ್ಯಮಂತ್ರಿ ಆಗ್ತಕ್ಕಂಥ ಒಂದು ಒಳ್ಳೆ ಸದಾವಕಾಶ ಸಿಕ್ಕಿದೆ. ಅದು ಪಕ್ಷ ಪಾರ್ಟಿ ಏನು ಮುಖ್ಯ ಅಲ್ಲ ನಮಗೆ. ಸದ್ಯ ಕಾಂಗ್ರೆಸ್ ರೂಲಿಂಗ್ ಪಾರ್ಟಿ ಇರೋದ್ರಿಂದ ಅವರೊಳಗೆ ಇರ್ತಕ್ಕಂಥ ಒಂದು ತಾರತಮ್ಯ ಇರೋದ್ರಿಂದ ಹೈಕಮಾಂಡ್ ಅವರು ಯಾವುದೋ ತೀರ್ಮಾನ ತಗೊಳ್ಳದೇ ಇದ್ದ ಕಾರಣ ಆ ದೃಷ್ಟಿಯಿಂದ ನಾವು ಹೈಕಮಾಂಡ್ಗೆ ನಾವೆಲ್ಲ ಈ ತುಮಕೂರು ಜಿಲ್ಲೆ ಹಾಗೂ ಕೊರಟಗೆರೆ ತಾಲೂಕಿನ ಸಮಸ್ತ ನಾಗರಿಕರು ಅವರನ್ನೇ ಮುಖ್ಯ ಜಿ ಪರಮೇಶ್ವರನ್ನೇ ಮುಖ್ಯಮಂತ್ರಿ ನಾವು ಆಯ್ಕೆ ಮಾಡ್ಕೊತಕ್ಕಂಥ ವಿಚಾರಗಳನ್ನು ನಮ್ಮ ಅಭಿಪ್ರಾಯಗಳನ್ನು ನಾವು ಆಯ್ಕೆ ಮಾಡಿ ತಿಳಿಸ್ಬೇಕಾಗಿದೆ. ಕಾರಣ ಏನು ಕೇಳಿದ್ರೆ, ಅದೇ ನಮ್ಮ ರಾಹುಲ್ ಗಾಂಧಿಯವರೇ ಇಲೆಕ್ಷನ್ ನಿಲ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಜಿ ಪರಮೇಶ್ವರಿಗೆ ಹೇಳಿದ್ದ ಸಾಹೇಬ್ರಿಗೆ, ನೀನು ಈ ಸಲ ಆರಿಸ್ಬಾ, ನಿನ್ನನ್ನೇ ಮುಖ್ಯಮಂತ್ರಿ ಮಾಡ್ತೀನಿ ಅಂತಕ್ಕಂಥ ಆಶ್ವಾಸನೆ ಕೂಡ ಕೊಟ್ಟಿದ್ರು ಅಂತ ಸ್ವತಃ ನಮ್ಗೆ ಜಿ ಪರಮೇಶ್ವರ್ ನಾನು ಸ್ವತಃ ಹೇಳಿದ್ರು. ಈ ಸಲ ಆಶೀರ್ವಾದ ನಮ್ಮನ್ನೇ ಮುಖ್ಯಮಂತ್ರಿ ಮಾಡ್ತಾರೆ, ನೀವೆಲ್ಲರೂ ಆಶೀರ್ವಾದ ಮಾಡ್ಬೇಕು ಅಂತಕ್ಕಂಥ ಭಾವನೆಯಿಂದ ಅವ್ರು ಎಲೆಕ್ಷನ್ ಚುನಾವಣೆ ಬಂದಾಗ ನಮ್ಮೆಲ್ಲ ಮಠಗಳಿಗೆ ಬಂದು ಬಂದು ತಮ್ಮ ತಮ್ಮ ಅಭಿಪ್ರಾಯ ತಿಳಿಸಿದ್ರು. ಅವಾಗ ನಾವೆಲ್ಲ ಭಕ್ತರ ಕರೆದು, ನೋಡಪ್ಪ, ಇದೊಂದು ಅವಕಾಶ ಇದೆ ತುಮಕೂರು ಜಿಲ್ಲೆಗೆ ಮುಖ್ಯಮಂತ್ರಿ ಆಗ್ತಕ್ಕಂಥ ಒಳ್ಳೆ ಸಮರ್ಥ ವ್ಯಕ್ತಿ, ಅದರ ದಲಿತರಲ್ಲೇ ಮಹಾನ್ ಜ್ಞಾನಿ, ಮಹಾನ್ ಅಭಿಮಾನಿ, ಏಳೆಂಟು ಭಾಷೆಗಳ ಭಾಷಾ ಜ್ಞಾನ ಇದೆ, ಅಂತಾರಾಷ್ಟ್ರೀಯ ಮಟ್ಟ ಖ್ಯಾತ ಒಂದು ಶಕ್ತಿ ಇದೆ ಅವರಿಗೆ. ಅವ್ರು ಮುಖ್ಯಮಂತ್ರಿ.